ಸುಸಲಿ ಅಣ್ಣ ಅದ್ರಿಲ್ಲ, ಮೋಸ ಮಾಡ್ತಾನು ಬಾಡ್ಯ. ರಾಮಿ ಅದಾನ್ಲ, ಅದ್ರಿಲ್ಲ ಅವ. ಅವ್ ನೋಡ, ಮಣ್ತಾನ್ ತಗೊಂಡ್ ಬಾರೋ ರಾಮಿ ಅನಾನ ಹಳಿ ಮುದುಕನ್ ತಂದಾನ. ಹುಡುಕ್ಯಾಡಿ ನಂದು ಅದು ಬಾಯಾಗ ಹಲ್ಲಿಲ್ಲ. ಅವ್ ನನಗ ಆಯಿ ಅತಾನ, ನಾ ಆಯಿ ಹಂಗ ಕಾಣ್ತಾನ? ಮಾನ್ಯ ಆಯಿ ಹಂಗ್ ಕಂಡನಿ. ಇಂದ ನೋಡ್ಲ, ಜಗ್ ಬಗ್ ಜಗ್ ಬಗ್ ಸೀರೆ ಉಟ್ಟಾನಿ. ಇಂದ ನಾನು ಯಾವ ನೋಡ್ತಾನ ನೋಡ್, ನನ್ ಬಿಟ್ಟ ಹೋಗಂಗಿಲ್ಲ, ಮಾಡ್ಕೊಂಡ ಹೊಕ್ಕಾನ. ಬರ್ಲಿ ಅವ್ ರಾಮ್ಯ. ಇನ್ನು ಸುಸಲಿ ಮನ್ಯಾಗ ಬಾಳೆ ಮಾಡ್ಲಿ. ಇನ್ ಆಕಿ ಬಾಳೆ ಹೆಂಗ ಮಾಡ್ತಾನ ನೋಡ್ತಾನ ನಾನು. ಗಪ್ಪ ಎಳಿ ಕುಂಬಳಕಾಯಿ ಐತಿ, ಹೋಗಿ ಹರ್ಕೊಂಡ್ ಹೋಗಿ ತಾಳಿಸಿ ಊಟ ಮಾಡ್ತಾನ. ಎಳಿ ಹುಡುಗ್ಯಾರ್ಗತೆ ಕಾಣ್ಬೇಕು, ಹಂಗ ಕಾಣ್ತಾನ ನಾನು. ಏನ್ ಅದ ಒಂದ್ ನೋಡ್ತಾನ ಗಪ್ಪ ಕುಂಬಳಕಾಯಿ. ವಾ, ಈಗ ಈಟೀಟ ಮಿಡಿ ಆಗಾಕತ್ಯಾವ. ಇನ್ನೊಂದ್ ಸ್ವಲ್ಪ ದಮ್ ಆದ್ರ ಪಲ್ಯ ಮಾಡಾಕ ಆಕೈತಿ ಕುಂಬಳಕಾಯಿ ಇದು.
ಮತ್ತೇನವಾ ಸುಂದ್ರವ, ಆರಾಮದಿ?
ಏಯ್, ನಿನ್ನ ದರಿದ್ರ ಮಕ ನನಗ ತೋರ್ಸ್ಬೇಡ. ನನ್ನ ಜೋಡಿ ಮಾತಾಡಕ್ ನಾಚಿಕ್ ಬರಂಗಿಲ್ಲ ನಿನಗ? ಬಂದನ ದೊಡ್ಡ ಮಕ ಮಾಡ್ಕೊಂಡ್ ಏನ್ ಮಾಡತ್ತಿದೀವ ತಂದ ನಿನಗ್ಯಾರ ಬಾ ಅಂದ್ರ ನಾಯಿ ಇಲ್ಲಿ?
ಹುಚ್ಚನಾಯಿ ಕಡ್ದಾರಂಗ ಯಾಕೆ ಮಾತಾಡಕತ್ತೀವ? ಏನ್ ಬೀಗರಾಗಿ ಮಾತಾಡ್ಸುದ ಬೇಡಾನ? ಸುಸಲೋನ್ ಕರಿಯಾಕ ಬಂದಾನಿ ಹಬ್ಬಕ್ಕ.
ಹುಚ್ಚ ನಾಯಿ ನಾ ಅಲ್ಲ, ನೀ ಅದಿ ಹುಚ್ಚ ನಾಯಿ.
ಏನವ ತಲಿ ಕೆಟ್ಟಾರಂಗ ಹಿಂಗ್ಯಾಕ್ ಮಾತಾಡಕತ್ತಿ? ದಣಿ ಯಾಕೆ ಬಿದ್ದೈತಿ? ಕರಿಯಪ್ಪದಾನಿಲ್ಲ ಮನ್ಯಾಗ?
ಹಾ, ಅದಾನ ಕರಿಯಪ್ಪ ಮನ್ಯಾಗ. ಅವನಿಂದ ಏನ್ ನಿನ್ನ ಕೊಳೆ ಮೇಗೈತಿ? ಎದಕ್ ಕೇಳಾಕತ್ತಿ ಅವನ?
ಏನ್ ತಲಿ ಕೆಟ್ಟಾರಂಗ ಮಾತಾಡಕತ್ತೀರಿ? ಒಂದ್ ಮಾತಾಡ್ರ ಒಂಬತ್ತು ಮಾತಾಡಕತ್ತೀವ. ಹಬ್ಬಕ್ಕ ತಂಗಿನ ಕರಿಯಾಕ ಬಂದಾನಿ, ಅದಾರಿಲ್ಲ ಮನ್ಯಾಗ?
ಹಾ ಹಾ, ಹಬ್ಬಕ್ಕೆ ಕರಿಯಾಕ ಬಂದದನ? ನಮ್ಮ ತಮ್ಮ ಲಾಲು ಕಳಿಸಿಗಿದ್ದಾನ. ನಾನ ಹೋಗ್ತೀನಗಪ್ಪ ನಿನಕ ಮೊದಲು ಓಡಿ ಮನಿಗೆ.
ಯಾರ ಕಾಣವರಲ್ಲ ಮನ್ಯಾಗ? ಕರಿಯಪ್ಪ, ತಂಗಿ ಸುಶಲವ.
ಓ ಪೌಣ್ಯಾರ ಅಮ್ಮ, ಈಗ ಬಂದೇನ? ಲೇ ನೀರ್ ತಗೊಂಬಾ, ಮಾಮ ಬಂದಾನ. ಬಾಮ್ಮ ಒಳಗ್ ಬಾ.
ಅಣ್ಣ ಈಗ ಬಂದಿ?
ಉಣವ ಈಗ ಬನ್ನಿ.
ಆರಾಮ್ದದಿ?
ನಾ ಆರಾಮದೇವ, ನೀ ಆರಾಮದಿ?
ನಾನು ಆರಾಮ್ದೇನೆ ಅಣ್ಣ.
ಚಲೋ ಆಯ್ತು.
ಬಾ ಅಣ್ಣ ಒಳಗ ಬರ್ರಿ.
ಮತ್ತೇನ ಎಲ್ಲ ಆರಾಮ್ಲ?
ಹಾ ಆರಾಮೈತಪ್ಪ.
ಏನ್ ಒಟ್ಟು ಹೇಳ್ದ ಕೇಳ್ದ ಒಟ್ಟು ಏಕ ಬಂದ ಬಿಟ್ಟದಿಲ್ಲ.
ಹಬ್ಬ ಬಂತಲ, ಅದಕ್ಕೆ ಕರ್ಕೊಂಡು ಹೋಗ್ಬೇಕಂತ ಬಂದಿನ ತಂಗಿನ.
ಓ ಹಬ್ಬಕ್ ತಂಗಿನ ಕರ್ಕೊಂಡ್ ಹೋಗಾಕ್ ಬಂದದಿ?
ಹಾ
ಆದ್ರ ಆತಾಳ ಹಂಗಾರ, ಬಾಳ್ ಚಲೋ ಆತ್ ಬಾ.
ಚರ್ಗಿತ ಏ ಕುರ್ಚಿ ಹಾಕ್ ಮಾಮಾಗಟ್ಟ.
ಕುಂದ್ರಣ್ಣ.
ಮತ್ತೇನ ರಾಶಿ ಹೆಂಗ್ ನಡ್ದಾವ ಈಗ?
ಬರ್ರಿ.
ರಾಶಿದ ಏನ್ ಕೇಳ್ತಿ ಮಮ್ಮ, ಗೊಂಜಾಳ ಕಡ್ದು ನಿನ್ನೆ ಒಟ್ಟು ಮಳ್ಯಾಗ ಎಣ್ಣಿ ಕಣಿಕಿ ಎಲ್ಲ ಒಟ್ಟು ಮಳ್ಯಾಗ ಸಿಕ್ಕ ಬಿಟ್ಟೈತಿ. ಅದಕ್ಕಾಗಿ ಎಲ್ಲ ಮುರಿದ್ ಮುದ್ದಿ ಮಾಡಿದ್ವಿ ಕರೆ, ಆದ್ರ ಗೂಡು ಬಡ್ದಿಲ್ಲ, ತೆನೆ ತಂದ್ ಮೆಟ್ಟಿಗೆ ಹೆಚ್ಚಿಲ್ಲ. ಹಿಂಗಾಗಿ ರಾಶಿನ ಹೊಲ್ದಾಗ ಉಳಿದ್ ಬಿಟ್ಟೈತಿ.
ಏನನ್ನ ವಾರಾತ್ ಮಳಿನೂ ಬಿಡುವಾದಪ್ಪ. ಚಂತಾನ ಬರ್ತಗಿತೈತಿ, ಚಂಜಕ್ ಮಳಿ ಹಚ್ಚಿ ಕಟ್ಟಿತೈತಿ. ಒಟ್ಟ ಬಾಳ ಕೆಟ್ಟ ಆಗೈತಿ ಪರಿಸ್ಥಿತಿ.
ಹೊಲ್ದಾಗ ಹೊಲ್ದಾಗ ಕಾಲ್ ಇಡಕ್ ಆಗ್ವಲ್ದ, ಅಷ್ಟು ಮಳೆ ಹತ್ತೈತಿ.
ಅಡವ್ಯಾಗ
ಬ್ಯಾಸಿಗೆ ಇದ್ದಾರ್ಗಿತ್ತೆ ನೀವು ಮನ್ಯಾನವ್ರು ಗುದ್ದಾಡ್ತಾರೆ. ನಾ ಕಾಳು ತಗೊಂಡ್ ಗಡ ಗಿಡ ಮುರಿದ ಕಿಶಿಂದ ಗೂಡು ಬಡಿದಪ್ಪ, ದನಗಳು ತಿನ್ನು ಕಣಿಕಿ ಹಂಗೆಲ್ಲ ತೋಸ್ತಾರ, ಕೊಳತ್ ಹೋಗಿ ಬಿಡ್ತೈತಿ. ಹೋಲ್ಬಿಡು, ನಿಂದ್ರಾಗ ಟೈಮ್ ಇಲ್ಲ, ನಮ್ಮದು ಹಂಗ ಕೆಲಸ ಐತಿ, ಆಳುಗಳು ಹಚ್ಚಿ ಬಂದನಿ, ತಂಗಿನ ಕಳಿಸ್ಕೊಡು ಹೊಕ್ಕಿವ್. ಕುಂಡ್ರಲ್ಲೇ ತಳಗ
ಕುಂದ್ರ ತೆಳಗ. ಅಣ್ಣ ಚಾರ ಮಾಡ್ತೀನಿಲ್ಲ ಒಂದಿಟ್ಟು.
ಚಾ ಮಾಡಕ್ ಬಿಡವ.
ಹ್ಮ್.
ಸುಂದ್ರವ್ ಹಂಗ್ಯಾಕ ಮಾಡ್ತಾಳೆ ತಲೆ ಕೆಟ್ಟರಂಗ?
ಎಲ್ಲಿ ಬೇಕಾಗಿಲ್ಲ ನಿನಗ?
ಏನ್ ಇಲ್ಲೇ ಹೊಲ್ದಾಗ ಭೇಟಿಯಾಗಿರ್ ಬಿಡವ ಬರಾಗ.
ಹ್ಮ್.
ಏನ್ ಬಾಯಿ ಬಂದಂಗ ಮಾತಾಡ್ತಾಳ ಒಟ್ಟ ಹೆಣ್ಮಗಳ.
ಏನಂದಳು?
ಏನ್ ಹೇಳೋದು ಬಿಡವ, ಅಕ್ಕಿ ಹಂಗೆ ಸರಿದಾಳಿಲ್ಲ ನಿಮ್ ಜೋಡಿ.
ಚಲೋ ಅದಾಳಮ್ಮ, ಆಕಿಗೇನಾಗೈತಿ
ಏನ್ ಚಲೋ ಇರ್ತಾಳ ಬಿಡ್ರಿ, ನೀವ್ ಇದ್ದಾಗಟ್ಟ ಚಲೋ ಇರ್ತಾಳ. ನೀವ್ ಮನಿ ಬಿಟ್ಟು ಹೊರಗ್ ಹೋದ್ರಂದ್ರ ನಾನ್ ನೋಡ್ರ ಕಣ್ಣಿಟ್ರ ಸೇರಂಗಿಲ್ಲ, ಒಂದ್ ದಿವ್ಸ ಕರ್ಕೊಂಡ್ ಊಟ ಮಾಡಂಗಿಲ್ಲ. ಆ ನಾನ್ ನೋಡ್ರ ಉರಿ ಉರಿ ಉರಿತಾಳ. ಏನು ಹೇಳತ್ತಾರ ನಿಮ್ಮ ಅಕ್ಕಂದ?
ಮಮ್ಮ? ಅದ್ ಏನಂದ್ರ ಮೊನ್ನೆ ನೀವೊಂದ್ ವರ ತಗೊಂಡ್ ಬಂದಿದ್ಲ, ಹುಡುಗ ನೋಡಾಕ್ ಹೋಗಿದ್ದಿಲ್ಲ, ಅವತ್ತಿಂದ ಒಟ್ ತಲಿ ಕೆಟ್ಟಗೈತೆ ಮಾಡಾಕತ್ತಾಳ. ಏನಾಗೈತೆ ಯಾಂಬಲ್ ನಮಗೂ ತಿಳಿವಲ್ದು. ಆ ಹುಡುಗ ಮನಸ್ಸಿರ್ಲಿಕ್ಕ ಇನ್ನೊಂದರಿ ನೋಡಾಕ್ ಬರ್ತೈತಿಲ್ಲ, ಒಟ್ಟ ಒಂದ್ ಸೌಂಡ್ ನಮ್ನು ಬೇಯಾಕತ್ತಾಳ, ನಿನ್ನೂ ಬೇಯಾಕತ್ತಾಳ ಆಕಿ.
ನಿಮ್ಮ ಅಕ್ಕಂದ ತಪ್ಪು ಗುಣ ಐತಿ ನೋಡಿಲಿ. ವಯಸ್ಸಾಗಿತ್ತು ಕರೆ, ಆದ್ರ ಕಂಡಾಪಟ್ಟಿ ಶ್ರೀಮಂತರು ಮಳ್ಳ. ಅವ್ರ ಮನ್ಯಾಗ ಬೇಕ ಬ್ಯಾಡಾದಿತ್ತ, ಅವಂಗ ಸಿಕ್ಕಂಗ ಮಾತಾಡಿಬಿಟ್ಟಳ. ಅವನು ನಿನ್ನೆ ಮದುವೆ ಆತ.
ಏನ್ ಮದುವೆ ಆತು ನೋಡ್ರಿ ಇಲ್ಲಿ ಕೇಳ್ರನ. ಆ ಸುಮ್ಮನೆ ಚುಡ್ಕೊಂಡ್ರ ಹೊಲ್ಲಿಲ್ಲ, ಹಲ್ಲಿನ ಚೋಡಿ ಕಳೆ ಮಾಡ್ತಾಳ ನಿಮ್ಮ ಅಕ್ಕ. ಆ ಆಕಿಗೇನ ಬುದ್ಧಿ ಐತಿ, ಅಕಲ್ ಐತೆ? ಆಕಿಗೆ ಅರ್ಧ ವಯಸ್ಸಾಗಿ ಹೋತ, ಆಗಿರೋ ಕಾಮಗ ಬಂಗಾರ ಹಾಕಿತ್ ಆಕಿ ಬಾಳೆ. ನಿನ್ನ ಮಕ್ಕ ನಿನ್ನ ಕೈಯಾಗಿಲ್ಲ, ನೀ ಹೇಳ್ದಂಗ ಆಕಿ ಕೇಳಂಗಿಲ್ಲ, ಆಕಿ ಹೇಳಿದ ನೀ ಕೇಳ್ತಿ. ಆಕಿ ತಾಳ್ ತಕ್ಕಂಗ ಕುಣ್ಯಾಕತೈತಿಲ್ಲ, ಆಕಿ ನಿನ್ ತಲೆ ಮೇಲೆ ಸಣ್ಣಗೆ ಮೆಣಸಿಕಾಯಿ ಇರ್ತಾಳ ನೋಡ, ಅನ್ಸ್ಕೋ.
ನೋಡು ಮಮ್ಮ, ನಮ್ಮ ಮದುವೆ ಆಗುತಕ್ಕ ನಮ್ಮ ಅಕ್ಕ ಚಲೋ ಇದ್ದಳ, ನೀನ ಮಾಡಿಟ್ಟೆ ಅದನ್ನ ಮಸೂತಿ ತೆಗದ. ಏನ್ ಮಾಡಿದ್ ಗೊತ್ತೇನ ನಿನಗೇನ್ ವಯಸ್ಸಾಗೈತೆ, ಈಗ ಇನ್ನೊಂದ್ ಮದ್ವಿ ಮಾಡ್ಕೊಳಕ್ ಏನ್ ಹೇಳಿದ್ಲೆ ಹೇಳತ್ತಾಕಿ ತಲ್ಯಾಗ ಗುಚ್ಚ ಹಿಡ್ದಂಗ ಆಗ್ಬಿಟ್ಟೈತಿ. ಏನ್ ಮಾಡ್ಬೇಕೀಗ ನೀನ ಹೇಳ ನೋಡು.
ನಾ ಮಾಡಿದ ಬ್ಯಾರೆ, ಗಂಡ ಸತ್ ಹೆಣ್ಮಗಳ ಮನ್ಯಾಗಿದ್ದಳಂದ್ರ ನಿಮ್ಮನ್ನ ಕಾಡತಾಳನ್ನು ಉದ್ದೇಶಕ್ಕಾಗಿ ಆಕಿನ ಮದ್ವಿ ಮಾಡಿ ಹೊರಗೆ ಹಾಕಬೇಕಂತ ನಾ ಹೇಳಿ, ಅದು ನಮ್ಮ ಜೀವನದಾಗ ಮುಳ್ಳಾಗಿ ಚುಚ್ಚಾಕತೈತಿ. ನೋಡಪ್ಪ, ಏನ್ ಮಾಡ್ತೀವಿ ಗೊತ್ತಿಲ್ಲ, ನಿಮ್ಮ ಅಕ್ಕನ ನಿನ್ನ ಕೈಯಾಗ ತಗೋ ಅಂದ್ರ ನಿನ್ನ ಬಾಳೆ ಬಂಗಾರ ಆಕೈತಿ. ಜೇರ್ಗಡ್ತ ನಾ ಏನ್ ಮಾಡಿಲ್ಲ ನಾ ಏನ್ ಮಾಡ್ಲಿ ಅಂತೇಳಿ ಗೋಣ್ ಹಾಕೋತ್ ಕೂತ್ಯ ತಿಳ್ಕೊ, ನಿಮ್ಮ ಗಂಡ ಹೆಂಡತಿನ ಬಾಳೆನ ಮಾಡ್ಬಿಡಂಗಿಲ್ಲ ಆಕಿ. ತಿಳಿತಿಲೋ? ನೋಡವ್ವ, ಮಾತಾಡ್ಕೋತ ಕುಂಡ್ರದ್ ಬೇಡ, ಹೋಗುನ್ ನಡಿ. ನಮ್ದು ರಾಶಿ ಬಿದ್ದೈತಿ ಹೊಲದಾಗ, ಆಳುಗಳು ಹಚ್ಚಿ ಬಂದನಿ, ತಯಾರಾಗಿ ಹೋಗುನು.
ಹಾ ಆತಣ್ಣ, ಇವ್ ಊಟ ಮಾಡಕ್ರೆ ನಾನು ಊಟ ಮಾಡಿ ಸೀರೆ ಉಟ್ಕೊಂಡ್ ತಯಾರಕ್ಕನ್ ಹೋಗೇ ಬಿಡ್ನು ಅಣ್ಣ. ಮತ್ ಜಳ ಜಳ ಮಳಿ ಅದು ಬರ್ತೈತಿ ಅಪ್ಪ.
ಯವಾನಿ ಊಟ ಅಂತೇಳಿ ಲೇಟ್ ಮಾಡ್ಕೋತ ನಿಂದ್ರಬೇಡ, ಆಳುಗಳದಾವ, ಬಡ ಬಡ ಸೀರೆ ಉಟ್ಕೋ.
ಹಾ ಹಾ ಆತ್, ಸೀರೆ ಉಟ್ಕೊಂಡಕಿನ ತಯಾರಕ್ಕನ್.
ತೇನ್ ಊಟಾರೆ ಮಾಡಕ್ತ ಬಾಲ ಏನ್ ಬಂದ್ ಕೂಡ್ಲೆ ಹೋಗೇ ಬಿಡವನ.
ಮಾಡೋನು, ಊಟ ಮಾಡೋನು, ಮತ್ ಸಿಟ್ಟಾಗಕ್ ಹೋಗ್ಬೇಡ. ಕೈ ನೀರ್ ತುಂಬ್ರೋಗ್.
ಆಯ್ತಳಮ್ಮ, ನೀರ್ ಹೊರಗದಾವು, ಒಂದ್ಸರಿ ನೀರ್ ತಗೊಂಡ್ ನಾನು ಕೈಕಾಲ್ ಮಾಡಿ ತಕೊಂಡ್ ಬರ್ತೇನೆ.
ಇವು ರಾಮ್ಯಾಗ ಒಯ್ಯಾಕತಿಲ್ಲ ನೀರ್, ಅವಂಗ ಯಾಕ ನೀರ್ ಒಯ್ಯಾಕತಿ?
ಏವ ಅಕ್ಕ, ಮಾಮ ಊಟಕ್ ಕೂತಾನ, ಅವಂಗ ನೀರ್ ತಗೊಂಡ್ ಹೊಂಟಾನೆ, ನೀ ಯಾಕೆ ಹಿಂಗ್ ಮಾಡಾಕ್ತದಿ? ನಡಿ ಹೋಗಿ ಊಟ ಮಾಡೋನು.
ಊಟಕ್ಕೆ ಕೂತಾನು ರಾಮ್ಯ. ಆ ರಾಮ್ಯ ನೋಡ ನನ್ನ ತಲಿನ ಕೆಡ್ತೈತೆ. ಅವಳು ಏನ್ ಮಾಡ್ಲಿ ನನ್ ಬರಾಕತೈತಿ ನನಗ.
ಏವಾ, ನಿನಗ ಏನಾರೇ ಆಗೈತಿ ಹೇಳರ್ ಹೇಳ ನನಗ. ಅವ್ರ ತಂಗಿನ ಕರ್ಯಾಕ್ ಬಂದಾನ ಹಬ್ಬಕ್ಕ, ಹೇಳ್ದಾರ ಮಾತ್ ಕೇಳು, ನಡಿ ಒಳಗ್ ಕೂತಾನ, ಇನ್ ಹೊರಗ್ ನಿಂತೀನಿ ನಾವು ಜಗಳ ಆಡ್ದಾಕತಿಲ್ ಮತ್ತ.
ಏಯ್, ನಿನ್ನ ಹೆಂಡತಿನ ಅವ್ರ ಮನಿಗ್ ಕಳ್ಸಂಗಿಲ್ಲ. ಹೆಂಗ ಬಂದ ನೋಡ, ಆ ದಾರಿ ಹಿಡ್ದು ಹೋಗತ್ ಹೇಳ, ಕಳ್ಸಂಗಿಲ್ಲ ಅಂತ ಹೇಳ ನಾನ್ ಹೇಳ್ತೇನ.
ಏವಾ, ಈಗ ಹ್ಞೂ ಅಂದ್ ಬಂದಾನಿ ಒಳಗ, ಕಳ್ಸಂಗಿಲ್ಲ ಅಂದ್ರ ಹೆಂಗ ಹೇಳ್ರಿ ಕೇಳು ಒಂದಿಟ್ ತಿಳ್ಕೊ.
ಏಯ್, ಯಾರನ್ ಕೇಳಿ ಹ್ಞೂ ಅಂದ್ಯೋ? ನಿನಕ ದೊಡ್ಡಕಿ ನಿಮ್ಮ ಅಕ್ಕನ. ಆ ನನ್ ಕೇಳಿ ಹ್ಞೂ ಕಳಿಸ್ತಾನ ಅಂತ ಹೇಳ್ಬಾರ್ದ ಅವ್ರ ನನಗ. ಆ ಬಾಯಾಗೇನ್ ಗೂಟ ಬಡ್ಕೊಂಡಿದೇನ? ಹೋಗಿ ಹೇಳ ಅವಂಗ, ನಾನು ಹೆಂಡತಿನ ಕಳ್ಸಂಗಿಲ್ಲ ತಂದ್ ಹೇಳಿ ಬಾ ಅವಂಗ ಹೋಗಿ. ನಿತ್ತಾನೆ ಇಲ್ಲಿ ಕಳಿಸ್ತಾನ ಹಬ್ಬಕ್ಕ. ಮೂರ್ ದಿನಕ್ಕೊಮ್ಮೆ ಬರ್ತಾನ ಅವ್. ಬಾಡಿ ಅದ್ರಿಲ್ಲ ರಾಮ್ಯ, ಮೂರ್ ದಿನ ಆಗಂಗಿಲ್ಲ ತಂಗಿನ ಕರಿಯಾಕ ಬರತಾನ, ಪಂಚಮಿಗೆ ಬರತಾನ, ಹಬ್ಬಕ್ಕೂ ಬರತಾನ. ಲೋಕದಾರ ತಂಗಿನ ಕೊಟ್ಟ ನಾವ್ ಇಲ್ಲಿ. ಅವ ಹಬ್ಬ ಅದಾನ್ಲ ಆಕಿ ತಂಗಿ ಅಟ್ಟ ಹಾರ್ಯಾಡಕತ್ತಾನ, ಕಳ್ಸಂಗಿಲ್ಲ ಅಂತ ಹೇಳಿ ಬರಾಗೋ.
ಮಾವ ಮನಿ ತಕ ಬಂದಾನ, ಅವಂಗ ಹ್ಞೂ ಅಂತ ಹೇಳೇನಿ, ಮತ್ ನಾನ್ ಹೆಂಡ್ತಿ ನನ್ ಮ್ಯಾಲ ಸಿಟ್ಟ ಆಗಂಗಿಲ್ಲನ?
ನೀ ಏನ್ ಹೇಳಂಗಿಲ್ಲ ನೀನ್ ಹೇಂತಿಗೆ? ನೀ ಹೆಂಗ್ ಹೇಳಿ? ಅಕ್ಕನಕಿತ ಹೇಂತಿನ ದೊಡ್ಡಕಿ ನಿನಗ. ಹೇಂತನ ನಾ ಅಂಜಿ ಹೆಂಡಿ ಹಾಕ್ತಿ. ನಿನ್ನ ದರಿಂದ್ರ ಮಕ ನನಗ ತೋರ್ಸ್ಬ್ಯಾಡೋ ಬಾವ.
ಏವ ಹಿಂಗ್ಯಾಕ್ ಮಾಡಾಕತ್ತಿದ್ ನೀನು? ಆ ರಾಮನ್ ಮಾನ್ ಮಾತ್ ಕೇಳಿದ ಕೂಡ್ಲೆ ಒಟ್ಟ ಒಮ್ಮಿಗ್ಲೆ ಹುಚ್ಚ ಹಿಡ್ದಾರೀತಿ ಮಾಡಾಕತ್ತಿದಿಲ್ಲ, ಏನಾಗೈತಿ ನಿನಗ ಅಂತದ?
ಮತ್ತು ರಾಮ್ಯಾಂದ ನೆಂಪು ತೆಗಿತಿಲ್ಲ. ರಾಮ್ಯಾಂದ ನೆಂಪು ತೆಗದ್ರ ನನ್ನ ಮೈ ಅನ್ನದಾಗ ಕಳ್ಳ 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 ಕುದಿತೈತಿ. ಏಯ್ ಮಕ್ಕ ಏನ್ ನೋಡ್ತಿ? ಆ ರಾಮ್ಯಾನೇನ್ ಹೊರಗ ಹಾಕ್ತೇವ, ನಾನ ಕುತ್ತಿಗೆ ಮ್ಯಾಲ ಕೈ ಇಟ್ಟು ಎಳ್ದು ಹೋಗಿಲ್ಲ ಹೊರಗ.
ಓಣ್ಯಾರ ಏನಿದೆ ಬಾಯಿ? ಆ ನನಗ್ ಊಟಕ್ ಮಾಡಕ್ಕೆ ಅಂತ ಹೇಳಿ ಇಲ್ಲೇ ನಿಂತು ಬಿಟ್ರಲ್ಲ.
ಏನಿಲ್ಲಮ್ಮ, ಅದ ಬರಾಕತ್ತೀನಿ ಒಳಗ.
ಮುಚ್ಚಿಟ್ಟು ಮಾತಾಡ್ಬ್ಯಾಡು, ನಾ ಏನ್ ಹೇಳಿ ನೋಡ ಅದನ್ನ ಹೇಳ.
ಕರಿಯಪ್ಪ, ಏನದು ವಿಷಯ ಮುಚ್ಚಿಟ್ಟು ಮಾತಾಡೋದು? ಹೇಳ, ಏನಾಗೈತೆ?
ಅದ ಮಮ್ಮ ಅಕ್ಕ.
ಹಂಗ್ಯಾಕ್ ಮಾಡ್ತಿ ಗುಳುಗುಳು? ಬಾಯ್ ಬಿಚ್ಚ ಹೇಳ, ನಾನ್ ಹೇಳ್ತೀನಿ ಕಳ್ಸಾಗಿಲ್ಲ ತಂದ.
ಅಲ್ರು, ಈಕಿ ಹೇಳುದೇ ಬೇರೆ, ನೀ ಮಾತಾಡೋದ ಬೇರೆ. ಯಾಕವಾ ಯಾಕೆ ಕಳ್ಸಂಗಿಲ್ಲ ಕಿನ?
ಏಯ್ ನನ್ನ ಜೋಡಿ ಮಾತಾಡ್ಬೇಡ, ನಿನಗ ನನಗ ಸಂಬಂಧ ಇಲ್ಲ. ಎದಕ್ ಮಾತಾಡಿ ಬಾಯನ್ ಹೊಲ್ಸ್ ಕಳ್ಕೊಳಕತ್ತದಿ ನನ್ನ ಜೋಡಿ?
ಅಲ್ಲೋ, ನಿಮ್ಮ ಅಕ್ಕಾಗಿ ನೆತ್ತಿ ಗೂಗಿ ಬಡ್ದಾರಂಗ ಕೌಕ್ ಕೌಕ್ ಸಿಟ್ಟಿಗೆ ಬರಕತ್ತೇಳಲ್ಲ, ಏನು ಹುಚ್ಚಿಗಿಚ್ಚ ಹಿಡ್ದೈತೆ ನಿನಗ? ಆ ಏನು ಏನ್ಕಿ ರೀತಿ ರಿವಾಜ ಗೊತ್ತೈತಿಲ್ಲೋ? ಹೊಲದಾಗ ಮಾತಾಡಿಸಿನ ಬರಾಗ ಆಗು ಹಿಂಗ ಮಾತಾಡಿದಿ, ಈಗ ಈಗೂ ಹಂಗ ಮಾತಾಡಕತ್ತದಿ. ರೀತಿ ರಿವಾಜ ಗೊತ್ತೈತಿಲ್ಲೋ ನಿನಗ? ಏನವ ಏನ್ ನೀ ಮನುಷ್ಯಳ?
ಏ ರಾಮ್ಯ, ನನ್ನ ರೀತಿ ರಿವಾಜ ಕೇಳಕ ನೀ ಯಾರು? ನಾ ತಲೆ ಕೆಟ್ಟ ನಿತ್ಯ ಅಂದ್ರ ದೋತ್ರ ಕಳ್ದು ಓಡುದಾದಿತ್ ನೋಡ ನಿನ್ನ ಊರ್ ತಕ.
ಏ ಅಕ್ಕ, ಮಾಮ ನೋಡತ್ಲೆ ಹಂಗ್ಯಾಕ್ ಮಾಡಾಕ್ತಿದ್? ಏನಾಗೈತಿ ನಿನಗ?
ಏಯ್ ಮುಚ್ಕೊಂಡ್ ಸುಮ್ಮಕೊಂಡ್ರ ಇದ್ರಾಗ ಭಾಗವಹಿಸ್ಬೇಡ. ರಾಮ್ಯಾಗತಿ ನನಗತಿ.
ಅಲ್ಲೋ, ಹಿಂಗ್ಯಾಕ್ ಮಾಡಕತ್ತಿಳಿಕಿ? ಆ ಬಾಯಾಗ ಹಿಡತಿರ್ಲಿ ಒಂದ್ ಇಟ್ಟಕಳ ಮಾತೆತ್ತಿದ್ರ ರಾಮ್ಯ ರಾಮ್ಯ ಅಂತಿ. ನಿನ್ನಂಗ ನಾ ಮಾತಾಡಿನಂದ್ರ ಧರ್ಮ ಅಲ್ಲದ. ಅದೇನೋ ಅಂತಾರಲ್ಲ, ಹೆಣ್ಣು ಕೊಡಲ್ದಾಗ ಬಾಯ್ ತುಂಬ ರಾಮಣ್ಣ ರಾಮಣ್ಣ ಅಂತೇಳಿ ಹಣ್ಣಾಗಿ ಮಾತಾಡಕತ್ತಿದಿ. ಹೋಗುತಕ ಸೂಜಿ ಹೋದ ಬಳಕ ಡಬ್ಬನ ಅನ್ನಕ ಹಿರಿಯರ ನಿಮ್ಮಂತವ್ರನ್ನ ನೋಡಿರ್ಬೇಕ. ತಮ್ಮ ವಯಸ್ಸಿಗೆ ಬಂದಾನು ಹೆಣ್ಣು ಕೊಡುವರು ಮನ್ಯಾಗ ನಾ ಗಂಡ ಸತ್ತೈತಿ ಅಂತೇಳಿ ಕಂಡವ್ರ ಕಾಲು ಹಿಡಿತಿದ್ದಿ. ಹೆಂಗಾರ ಮಾಡಿ ಮದುವೆ ಮಾಡಿಸ್ಕೊಡು ಅಂತೇಳಿ ಬಲ್ಲಂಗ ಬಾಯಿ ತೆರೆದ ಮಾತಾಡಕ್ ಹತ್ತಿದಿ. ಈಗ ಹೆಣ್ಣು ಕೊಟ್ಟ ಬಳಕ ನಾ ನಿನ್ನ ಕಾಲಾಗಿನ ಕಸದಕ್ಕಿಂತ ಕಡಿ ಮಾಡಿ ಮಾತಾಡಕ್ ಹತ್ತಿದಿ. ಏನಾಗೈತಿವ ನಿನಗ? ಆ ಏನಾಗೈತಿ ನಿಮಗ? ಹೆಣ್ಣು ಕೊಟ್ಟಿದೆ ತಪ್ಪ ನಿಮ್ಮ ಮನೆಗೆ? ಆ ಹಿಂಗಾಗಿ ಮನ್ಯಾಗ ಹೆಣ್ಣು ಮಕ್ಕಳು ಇದ್ರಂದ್ರ ಆ ಮನೆಗೆ ಹೆಣ್ಣು ಕೊಡಂಗಿಲ್ಲ. ಏಯ್, ಇವತ್ತ ಹಬ್ಬ ಐತಿ, ನಮ್ ತಂಗಿನ ಕರ್ಕೊಂಡ್ ಹೋಗ್ಕುನ. ಸುಸಲಾವಾ ಬಾ ಹೊರಗ. ಚಲೋ ಬಿಕ್ತನ ಮಾಡಿ ನಿಮ್ ಜೋಡಿ. ಹಗಲಿ ಕಂಡ ಬಾಯಾಗ ರಾತ್ರಿ ಬಿದ್ದಂಗಾತ.
ಅಣ್ಣ ಏನಾತ, ಯಾಕ ಭಯ ಮಾಡತ್ತೀರಿ? ಯಾಕ್ರಿ ಏನಾಗೈತ್ರಿ?
ಅವಂಗೇನ್ ಆಕತಿವ? ನನಗ್ ಹುಚ್ಚ ಹಿಡ್ದೈತ್, ಹುಚ್ಚ ಹಿಡ್ದೈತ್ ನನಗ್ ಹುಚ್ಚ ಹುಚ್ಚ.
ಏವಾ ತೆಲಿಗಿಲಿ ಹೊಡ್ಕೊಂಡ್ ಎಲ್ಲಾರ ಎದಕ್ ಬಡ್ಕೊಳಕ್ತೈತಿ? ಚರ್ಗಿಲೆ ಸುಮ್ ಕುಂಡ್ರ ಒಂದ್ ಇಟ್ಟಕಾಳ.
ನಾ ಸುಮ್ ಕುಂಡ್ರಬೇಕಾರ ನೀನ್ ಹೇತಿಗ್ ಹೇಳ.
ಮಮ್ಮ ಎಲ್ಲಿದಳಪ್ಪ? ಇದೊಂದ್ಸಲ ಬ್ಯಾಡ ಬಿಟ್ಟು ಹೋಗ್ಬಿಡು.
ಏನ ಏನ್ ಬೇಡ ಅನ್ನಕತ್ತೆ ನೀವ?
ಹಬ್ಬಕ್ಕ ನೀ ತವ್ರ ಮನಿಗ್ ಹೋಗೋದು ಬ್ಯಾಡತ್ತ ಈಗ ಹೇಳಾಕತ್ಯಾಳವಾ, ಅವ್ ಈಗ ಈಗ ಹೇಳಾಕತ್ಯಾನ.
ಯಾಕ್ರಿ ಏನಾಗೈತ್ ನಿಮಗ? ಆಗ ಹೋಗಕ್ಕ ಅಂದಾರಿ, ಸೀರೆ ಉಟ್ಕೊ ತಯಾರಾಗ ಅಂದಾರಿ, ಈಗ ಬ್ಯಾಡ ಅಂದ್ರ ಹೆಂಗ್ರಿ? ಆ ನಾ ಒಬ್ಬಾಕೆ ಹೆಣ್ಮಗಳು, ಪೂಜೆಕ ಪುರಸ್ಕಾರಕ ನಮ್ಮ ಅಣ್ಣ ಕರ್ಯಾಕ ಬಂದಾನ, ಲಕ್ಷ್ಮಿ ಪೂಜೆ ಐತಿ ಹಬ್ಬದಾಗ ಹೋಗ್ಕೊಂಡ್ರ ನಾ.
ನೋಡು, ಇದು ಮದುವೆ ಆದ ವರ್ಷ, ಪೈಲೆ ವರ್ಷ ಆಕಿ ಹೆಣ್ಮಗಳು ಮನಿಗ್ ಬರ್ಬೇಕ. ನಿಮ್ಗೇನ್ ನಾವು ಮಾರಿಲ್ದಿತ್ತಾಗ ಅಕ್ಕನ ಮಾತು ಕೇಳಿ ಬಲ್ಲಂಗ ಮಾತಾಡಕ್ ಹೋಗ್ಬೇಡ. ನಾ ಕರ್ಕೊಂಡ್ ಹೋಗ್ಕೊಂಡ್ ನೋಡು.
ಎನ್ನ ಒಟ್ಟ ಈ ಮನ್ಯಾಗ ಸಾಕಾಗೈತಿಯಪ್ಪ ನನಗ. ನನ್ ಗಂಡಿದ್ದಾಗ ಅವ ಏನು ಅನ್ನಂಗಿಲ್ಲ. ಆ ಮನಿ ಬಿಟ್ಟು ಹೊರಗ ಹೋದಂದ್ರ ಚರ್ಗಿ ಎತ್ತಿಗಿದು, ಬೋಗಾನಿ ಎತ್ತಿಗಿದು, ಊಟ ಕೂತ್ನಂದ್ರ ದುರುಡಿ ಕಸ್ಕೊಳ್ಳೋದು ಎಲ್ಲಾ ಮಾಡ್ತಾಳೆ ಈಕಿ. ನಾನ ಬಾಳೆ ಕಂಜೆ ನಿನ್ ಮುಂದೆ ಹೇಳಿಲ್ಲ ಬಾಳೆ ಮಾಡ್ಬೇಕಂತ ಹೇಳಿ ಬಾಳ್ ಜೀವ ಅರತಾಳಪ್ಪ ನಂದ.
ಯಪ್ಪವ ಅಳಿಬ್ಯಾಡ್ನಿ. ಅಲ್ಲ, ನಾ ಮುಂದದನಿ ಈ ರೀತಿ ಹಾರ್ಯಾಡಕತ್ತಿದಿ, ಮತ್ ಇಲ್ಲದಾಗ ಯಾವ ರೀತಿ ಹಾರ್ಯಾಡಬಹುದು ನೋಡುವ. ಕಣ್ಣೀರ್ ಹಾಕಕ್ ಹೋಗ್ಬೇಡ ಪೌನ್ಯ. ಆಕೆ ಆಗ ಹೇಳಲ್ಲ, ನೀ ಏನು ಸಂಬಂಧ ಇಲ್ಲ ಮಾತಾಡ್ಬೇಡ ಅಂದಾಳ. ನೀ ಏನ್ ನಮಗ್ ಸಂಬಂಧ ಕೇಳಾಕ? ನಾವ್ ಹೋಗುಣ್ ನಡಿ, ಕರ್ಕೊಂಡ್ ಹೋಗ್ಕೊಂಡು ನಮ್ ತಂಗಿನ. ತಂಗಿ
ನನ್ ಗಂಡ ಹೋಗದಾನ ನಾ ಹೊಂಟಾನಿ. ಎಲ್ಲಾರ ಈಗ ಹೋಗಾಕ ಅಡ್ಡ ಅದ ಅಂದ್ರ ನೋಡ್ಯಾವ ಮತ್ತ ಇನ್ಕತ ನಾವು ಅಂತ ಹೇಳಿ ಕಿಮ್ಮತ್ ಕೊಟ್ಟಾನಿ.
ಏವಾ, ಅಕ್ಕಿ ಜೋಡಿ ಏನ್ ಮಾತಾಡ್ತಿ? ಚೀಲ ತಗೊಂಬರೋಗ. ಇನ್ ಇವ್ರ ಮನ್ಯಾಗ ಊಟ ಬೇಡ, ಇಲ್ಲಿ ನೀರು ಬೇಡ, ಹೋಗುನು ನಾವು.
ಹ್ಮ್.
ಏಯ್ ಏನ್ ಮಕ ನೋಡಾಕತ್ತದಿ? ಹೋಗಾಕಿನ ಕೈ ಚೀಲ ಕಸ್ಕೋ, ಸೀರೆ ಕಳ್ಸ, ಹರಕ್ ಸೀರೆ ಉಡ್ಸಿ ಹೊಲ್ದಾಗ ಬಿಡೋಗ. ಕಳ್ಸಂಗಿಲ್ಲ ಅಂದ್ರ ಕಳ್ಸಂಗಿಲ್ಲ, ಹೋಗತ್ ಹೇಳತ್ತೇನಿ.
ಏ ಏನ್ ಮಾತಾಡ್ತಾಳು ಈಕಿ? ಏವಾ, ನೀನು ಒಂದ್ ಹೆಣ್ಣು ಮಗಳಾಗಿ ಹೆಂಗ್ ಮಾತಾಡ್ಬೇಕು ರೀತಿನ ಗೊತ್ತಿಲ್ಲ ನಿನಗ. ಪೌನ್ಯ, ನಾ ಕರ್ಕೊಂಡ್ ಹೋಗ್ಕೊನು, ಇಲ್ಲಿ ಜಗಳಾಡ್ಕೋತ ನಿಂದ್ರು ಸಂದರ್ಭ ಅಲ್ಲಿ ಅದ. ಏನ್ ಬಿಗ್ತಾನ ಮಾಡಿ ಮರ, ನನಗ್ ಹುಚ್ಚ ಹಿಡ್ದಂಗ ಆಗೈತಿ ಇವ್ರ ಜೋಡಿ ಕೂಡಿ.
ಹಾ, ಕರ್ಕೊಂಡ್ ಹೋಗಾಕ ನಿತ್ತು ಒಂಟಿಗಾಲಿಲೆ ಹೋಗು. ಎದಕ್ ನೋಡಾಕತ್ತೇದಿ ಮಕ್ಕ? ನಿನಗ ಹೇಳದ
ಇವ ಹೋಗ್ಲಿ ಬಿಡು, ಸುಮ್ ಕೂಡ್ರ ಕಡಿ ಏನು ಹತ್ತಿದಿ ವಟ ವಟ ನಮಗ.
ಹೋಗಂದ್ರ ನಿನ್ನ ನೋಡ ಮತ್ತ ಅಡ್ಡ ತಿಡ್ಡ ಕೂಡೇ ಸೀಳ್ತಾನ ಮತ್ತ.
ಹೆಚ್ಚಿನ ಸಾಕಾತ್ ಹೋಗ್ ನನಗಂತ್ರು ಒಟ್ಟ.
ಚಲೋ ಬಿಗ್ತಾನ ಮಾಡಿದಪ್ಪ ಇವ್, ಹುಚ್ಚಿಡ್ದಂಗ ಆತ. ತಂಗಿ ಬಾ, ಇವ್ರ ಏನದಲ್ಲ ಅಡ್ಡರ ಶೀಳಿ ಉದ್ದರ ಶೀಳಿ. ಇವೊಬ್ಬ ಗೌಲತ್ನಾರಿ ಎತ್ತಿನಗಿತ್ತೆ ಚೆಂಡ ತೆಗಸ್ಕೊಂಡ್ ನಿಂದ್ರದು, ಈಗ ತಲಿ ಕೆಟ್ಟ ನಾಯಿಗಿತ್ತೆ ಒದ್ರದು ನೆಮ್ಮದಾಗ ಕೇಳೋದನ?
ಅಣ್ಣ, ಅಕ್ಕ ತಮ್ಮ ಏನ್ ದಾರ್ನ ಹೇಳಿ ಕೂಡಿಸ್ದಂಗ ಆಗೈತಿ ಅವ್ರನ್ನ.
ಸರಿ,
ಅವ್ರ ಮಾತೆಲ್ಲ ಹಾಕೋದ್ ಬೇಡ, ನಡಿ ಹೋಗುನ್ ನಾವು.
ಏನ್ ಮಾಡ್ತಾರ ಮಾಡ್ಲಿ, ಕರ್ಯಾಕ ಬರಕೆತ್ತ ಅವಾಗ ಹೇಳ್ತಾನ ನಿನಗ.
ಹ್ಮ್.
ಬಾ ತಂಗಿ, ಹೋಗುನು ನಾವು.
ಏ ಮಮ್ಮ, ನಾ ಏನ್ ಅಂದ ನಿನಗ? ಹಂಗ್ಯಾಕ್ ಹೊಂಟದಿ? ಚಟ್ಕೊಂಡ್ ಊಟಾರೆ ಮಾಡಿ ಹೋಗಿತ್ತ ಬಾ, ಕರ್ಕೊಂಡ್ ಹೋಗಿತ್ತ.
ಏ ಆಗ ಮೊದಲ ನಿಮ್ಮ ಅಕ್ಕಗೆ ರೀತಿ ಹೇಳ, ನೀತಿ ಕಳಸ.
ಏನ್ ನಮ್ಮ ಮನ್ಯಾಗ ಊಟ ಇರಂಗಿಲ್ಲ ಅಲ್ಲಿ.
ಮಾತೆತ್ತಿದ್ರು ರಾಮ್ಯ ರಾಮ್ಯ ಆತಾಳ, ಹೆಸರಿಟ್ಟು ಹೇಲ್ ಗುಗ್ರಿ ತಿಂದಾಳು, ಗಂಡಸನ್ನು ಕಿಮ್ಮತ್ತಿ ಇಲ್ಲಿಕ್ಕಿಗೆ.
ಏವ ಅಲ್ಲ, ನಿನಗೊಂದ್ ಈಟ್ರೆ ಸಮಾಧಾನರೇ ಬೇಕೋ ಬ್ಯಾಡೋ? ಅಲ್ಲಿ ನೋಡ ಹೆಂಗ್ ಹೊಂಟ ಮಾಮ.
ಏನ್ ನಡಿ.
ಒಟ್ಟು ನಿನಗಂತ್ರು ಸಾಕ್ ಸಾಕಾಗಿ ಹೋತ್ ಹೇಳಿ ಹೇಳಿ ನನಗ.
ಏ ಕರಿಯ, ಒದ್ರ ನೀನ ಹೇಳ್ತೇನ, ಒದರ್ತೇ ನಿಲ್ಲ.
ಒದರ್ದಿ ಪಾಡತ ಒದರ್ದ್ರ ಮತ್ತ ನಿನಗ ಅಕ್ಕ ಬೇಕೋ ನಿನ್ ಹೇತಿ ಬೇಕೋ?
ಏವ ಅವ್ರು ಹೊಂಟಾರ ಹೋಗ್ಲಿ ಬಿಡಿ, ಯಾಕೆ ಸ್ವಲ್ಪ ತಲೆ ಕೆಡಿಸ್ಕೋತಿ?
ಹೋಗ್ಲೇನ ಅವ್ರ?
ಹೋಗ್ಲಿ.
ಹಂಗಾರ ಹೋಗ್ಲಿ, ಹಂಗಾರ ನಾ ಊರ್ಲ್ ಹಾಕೊಂಡ್ ಸಾಯ್ತೇನ್. ಹಾ ಕಳ್ಸು ನೀನ್ ಹೇಳ್ತೇನ. ಹಾ ಅಡ್ಡ ಬಂದ್ಯಾ ನನಗ? ಇಲ್ಲ ನಿನ್ ಹೇತಿನ ಕರಿ. ಏನ್ ನಾ ಬೇಕೋ ನಿನ್ ಹೇತಿ ಬೇಕೋ?
ಏವ ಅವ್ರು ಹೊಂಟಾರ ಹೋಗ್ಲಿ ಅಂತ ಹೇಳಾಕತ್ತೆ, ನಿನ್ ಏನ್ ಹಿಂಗ್ಯಾಕ್ ಮಾಡತ್ತೆ ಹುಚ್ಚರ್ಗಿತ್ತೆ ನೀನು?
ಅವ್ರು ಹೊಂಟಾರ ಹೋಗ್ಲೇನ?
ಹ
ಹಾ ಹಂಗಾರ ನೀನ್ ಹೇತಿ ಕೂಡ ನೀ ಬಾಳೆ ಮಾಡು, ನಾ ಸಾತ್ ಹೋಗ್ಕನ. ಹಾ
ಏವ ಹೇಳುದ್ರ ಕೇಳವ, ನಾವ್ ಅದ್ರತನ ಗಪ್ಪ ರೀ ಗಪ್ಪ.
ಸರಿ, ನಾನ್ ಹಿಡಿಬ್ಯಾಡ್ ನೀ. ಹಂಗಾರ ಒದ್ರ
ಏ ಮಮ್ಮ, ಏ ಬರ್ರಿ ಹೊಳ್ಳಿ ಬರ್ರಿ ಇಲ್ಲಿ ಬರ್ರಿ, ಬರ್ತಾರ ಗಪ್ಪ
ಜೋರ್ಲೆ ಒದ್ರು ಹೊಟ್ಟಸುರ ಆಮ್ಯಾನ ಕಿವಿ ಕೇಳ್ಸಂಗಿಲ್ಲ.
ಗಪ್ಪವ. ಮತ್ ತೀರಾ ಸಿಟ್ಟಿಗಾರ ಏನಾರ ಅನ್ಕೋತ ಕುಂಡಿರ್ತಾನ.
ಹಾ
ಏ ಮಮ್ಮ ಬಾ ಬಾ, ಬರ್ರಿ ಬರ್ರಿ, ಹೋಯ್ದ್ರೆ ಬರ್ರಿ, ಉಪಾಯಕ್ ಸಾಯಾಕ್ ಹೊಂಟಾಳ ಬರ್ರಿ. ಏನು ಒಟ್ಟು ಸಾಕಾಗೈತಿ ನನಗಂತೂ ನಿನಗೆ ಹೇಳಿ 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 ಬರೇ ಜಗಳ ಎಲ್ಲಾರು ಕೂಡ. ಎಟ್ರ ಹೇಳುದ್ ನಿನಗ?
ಜಗಳ ಅಂದ್ರ ಅಕ್ಕನ ಮಾತು ಮೀರಿ ಹೇತಿನ ಕಳ್ಸಾಕತ್ತೇದಿ, ನಿಂದ ಎಟ್ ಸೊಕ್ಕ ಇರಬಾರ್ದ.
ನೋಡ ಎರಡ್ ದಿವ್ಸ ತಿಥಿ ಬಂದೈತಿ, ಕರ್ಕೊಂಡ್ ಹೋಗ್ಕನ ಅಂತ ಹೇಳ್ಕೊಂಡ್ ಹೇಳ್ಯಾರಿ, ನಾ ಕಡೆ ಕರ್ಕೊಂಡ್ ಹೋಗ್ಕಾರನ.
ಏ ಮೂರ್ ದಿನಕ್ಕೊಮ್ಮೆ ತಿಥಿ ಬರ್ತೈತೋ, ಮೂರ್ ದಿನಕ್ಕೊಮ್ಮೆ ಕಳಿಸಿ ಕಳ್ಸಿ ಹಾಕಿ ಇಲ್ಲಿಗ್ ಮಾಡಿ ಕೂತದ ಯಾಕೆ ಹೆಡ್ಕಿನ ಮ್ಯಾಲ ಎತ್ಕೊಂಡ
ಅಲ್ಲಿ ಇನ್ಕತಕ ಮಾಮನ ಮ್ಯಾಲ ಜಿಗದಾಡ್ತಿದ್ದಿಲ್ಲ, ಈಗ ಯಾಕೆ ಬಾಳ ಜಿಗದಾಡಕತ್ತಿದೆ ಅವನ ಮ್ಯಾಲ? ನನಗ
ಆ ರಾಮ್ಯಾನ್ ಬೆನ್ ಹಚ್ಚಂಗಿಲ್ಲ ಆಕಿನ. ಹಾ ಇಲ್ಲದ ಮಾತ್ ನನಗ್ ಹೇಳ್ಬೇಡ, ದೂರ ಹೊಕ್ಕಾರ ಒದ್ರ.
ಗೊತ್ತಿರ್ತಾನ. ಏ ಮಾಮ, ಓ ಮಾಮ ಬರ್ರಿ ಬರ್ರಿ
ಮತ್ತೆ ಯಾಕೆ ಒದರಾಕ್ ಹತ್ತಿದಾವ?
ಅಣ್ಣ
ಬರ್ರಿ, ಬಂದ್ ಹೋದ್ರೆ ಬರ್ರಿ.
ಬಾ, ಅವ್ರ ನಿರ್ಧಾರ ಮಾಡ್ಕೊಂಡು ಹೋಗೋಣ ಬಾ.
ನಿರ್ಧಾರ ಆಗ್ಲಿ ನಡಿ ಅನ್ ಬಾಳ ಆಗೈತಿ ಅಕ್ಕಂದ ತಮ್ಮಂದ ಇವ್ರದ್.
ನೀ ಹೋಗ್ಕನನ್ನತ್ಲೆ ಅಕ್ಕ ಉರ್ಲ್ ಹಾಕೊಂಡ್ ಸಾಯ್ತನ ಅನ್ನಕತ್ತಾಳ.
ಏನ್ ಗಂಟು ಬಿದ್ರು ಸಾಯಕ್ಕೆ ಏನಾಗೈತೆ ತಕ್ಕಿಗೆ?
ಯಾಂಬಲ್ ಮಮ್ಮ, ನಾ ಏನ್ ಯಾರಿಗತ್ ಏನ್ ಹೇಳಿ, ನನಗ ಒಟ್ ಸಾಕಾಗಿ ಹೋಗೈತಿ. ಒಟ್ಟ ಒಟ್ಟ ಹಗ್ಗ ಹಿಡ್ಕೊಂಡ್ ನಿಂತಾಳ ನೋಡಲ್ಲಿ ನೋಡಲ್ಲಿ.
ಯಾಕಮ್ಮ ಏನಾಗೈತಿ ನಿನಗ?
ಬಾ ಹೇಳ ಬಾ.
ಏನಾಗೈತಿ ಸಾಯಕ?
ಏಯ್ ಯಾರೋ ನೀ ನನ್ನ ಕೇಳಕ? ಸರಿ ಕಾಡಿ.
ಏಯವ್ವ ಹಂಗ್ಯಾಕ್ ಮಾತಾಡ್ತೀನಿ ನಮ್ಮ ಮನೆಗ? ಏನಾಗೈತಿ? ಹುಚ್ಚ ಗಿಚ್ಚ ಹಿಡ್ದೈತೇನ? ಊರ್ಲ್ ಹಾಕೊಂಡ್ ಸಾಯ್ತನತಿ. ಆ ಹೊಳ್ಳೆ ಹುಟ್ಟ ಬರಾಕ ಹುಲ್ ಜನ್ಮ ಅಲ್ಲಿದ, ಮಾನವ ಜನ್ಮ ಒಂದ ಸರಿ ಹುಡ್ತೈತಿ ಅತ್ತ. ಆ ಇಡೋಗಾದ್ರ ಹಗ್ಗ ಯಾರಿಗಾರ ಕಲ್ಸಿದ್ ದವಳಕಿನ ನಾ ತವ್ರ ಮನೆಗ್ ಹೋಗಾಕ್ ನಿಂದ್ರಟ್ಲೆ ಹಗ್ಗ ತಗೊಂಡ್ ಊರ್ಲ್ ಹಾಕೊಳಕ್ ಹೊಂಟಾಳತ್ತ. ಮನ್ಯಾಗ ಮಾಡುದ್ ಬಿರಿ ಆಕತಿ, ಒಲಿ ಮುಂದ್ ಕೂತ್ ರೊಟ್ಟಿ ಒಣಗಿ ಮಾಡ್ಬೇಕಲ್ಲ, ಜಳ ಹತ್ತಬಾರ್ದೇನು ಮಾತ್ಲೆ ಹಂಗ ತಿನ್ಬೇಕತ್ತಾಳ.
ಹಂಗಾಗಿಲ್ಲ, ಆಕಿ ಅಂಗೈಯಾಗ ಕೂದಲು ಬಂದಾವ, ಕುತ್ ರೊಟ್ಟಿ ಬಡದ್ರ ಉದುರಿ ಹೋಕಾವ, ಅದಕ್ಕ ನಡಿಸ್ಯಾಳ ಇದನ್ನ ಡಂಗ.
ಆ ಹೆಣ್ ಮಕ್ಕಳ ತಿಥಿಗೆ ಮತಿಗೆ ಕಳ್ಸೋದ ಪದ್ಧತಿ ಇಲ್ಲ ನಿಮ್ಮ ಕಡೆ. ಎಂದ ಬಂದಾನಿ ಬಂದಾನಿ ಒಮ್ಮೆರ ಹೋಗ್ಯಾನ ನಮ್ಮ ಮನಗ ಬಾಯಿಗ್ ಬಂದಂಗ ಮಾತಾಡತ್ತದಿ.
ಒಟ್ಟ ನನಗಂತ್ರು ಬರೇ ಚೀ ಅಣಸ್ಕೊಳ್ಳ ದಗದಾನ ಹಿಡ್ದದಿ ನೀ ಅಂತರು, ಒಟ್ಟ ಸಟ್ಲ ಬಿಡುವ ಅಲ್ಲಿ.
ಏನ್
ಯಾಕರಿ ಕದ್ನ ಹಿಡ್ದದಿ ಮೊದಲು ಹೇಳ ನನಗ.
ಏಯ್ ಮುಚ್ಚ ಬಾಯ, ನಿನ್ ನಾ ಹೇಳಿದ ಕೆಲ್ಸ ಮೊದಲು ಮಾಡ. ನಿನ್ ಹೆಂಡತಿನ ಒಳಗ್ ಕಳ್ಸ, ಈ ರಾಮ್ಯಾನ ಹೊರಗ್ ಹಾಕ.
ತಂಗಿ, ಈ ಕಿಟ್ಟ ಹಾರಿಯಾಡಕತ್ತಾಳ ಅಂದ್ರ ನೀನು ಇವತ್ತು ಬಿಟ್ಟ ಹೋಗಂಗಿಲ್ಲ.
ಎನ್ನ
ನಡಿ, ಏನ್ ಮಾಡ್ಕೋತಾಳ ಮಾಡ್ಕೋಲಿಕ್ಕಿ.
ಸಾತ್ ಗಿತ್ತಾಳಪ್ಪ.
ನಡಿ ಹೋಗುನು, ನಡಿ. ಸತ್ರ ಮಣ್ಣು ಕೊಡುನು ಕರೆ, ಈಕಿನಿಗೆ ಬಗ್ಗುದ ಬೇಡ. ನಡಿ ಹೋಗುನು.
ಕಳ್ಸವ ನೀನ್ ಹೇಳ್ತೇನ, ಕಳ್ಸಂಗಾರ ನಾ ಊರ್ಲ್ ಹಾಕೊಂಡ್ ಸಾಯ್ತೇನ.
ಏವಾ ಏ ಮಮ್ಮ, ನಿಂದ್ರಿ ನಿಂದ್ರಮ್ಮ, ನಿಂದ್ರಿ ಮಮ್ಮ.
ಏನಾತು?
ನಿನ್ ಕಾಲ್ ಬೀಳ್ತನ. ಇರಾಕಿ ನನಗ ಒಬ್ಬಾಕಿ ಹಾಕದಾಳ, ಎಲ್ಲೇರಿ ಸತ್ಳ ಅಂದ್ರ ಏನಾರಿ ಮಾಡ್ಕೊಂಡ್ ನನಗ ಯಾರು ದಿಕ್ಕಿಲ್ಲಾಗ್ತಾರಮ್ಮ. ಬ್ಯಾಡಮ್ಮ, ನಾ ಹೇಳಿದ್ ಕೇಳ, ಬ್ಯಾಡಮ್ಮ, ಕರ್ಕೊಂಡ್ ಹೋಗ್ಬ್ಯಾಡ.
ಅಲ್ರಿ, ನಿಮ್ ಮಕ್ ಹೇಳ್ದಂಗ ಕುಣದ ಕುಣದ ಇಲ್ಲಿಗ್ ಬಂದ್ ನಿಂತೈತ್ ನಮ್ ಮನಿ ಪರಿಸ್ಥಿತಿ.
ಬ್ಯಾಡ, ಇದೊಂದ್ಸಲ ಒಟ್ಟ ಎಲ್ಲಿದಾಕಿ ಬ್ಯಾಡ ಹಗ್ಗ ಹಿಡ್ಕೊಂಡ್ ನಿಂತಾಳ. ಒಟ್ಟ ಈ ದಗದ ಬ್ಯಾಡ, ಇದೊಂದ್ಸಲ ಕಳ್ಸುವಂಗಿಲ್ಲ ಮಮ್ಮ, ನೀ ಒಬ್ಬ ಹೋಗ್ಬಿಡು.
ಹೌದ್ ತಂಗಿ, ಕಾದ ಮನಿ ಕಲ್ಲು ಹೊಡಿತಾರ, ಹೆಂಗಸರ್ ಸಿಟ್ಟು ಬಾಳ ಅವಗಾಡ. ಆ ಅದೊಂದು ಮಂಗ್ಯ ಐತಿ ಅಂತ ನಾವು ಮಂಗ್ಯ ಆಗುದು ಬೇಡ.
ಹ್ಞೂ ಏನ್ ಹಾ.
ಇರ್ನಿ ಇಲ್ಲೇ. ಆ
ಏನ್ ನಿನಗೊಂದ್ ಹೇಳತೇನಿ, ಆಕಿ ನಂದ ಬಾಳ್ ಜೀವ ಹರಿಯತ್ತಾಳ. ಆಕಿಗೊಂದ್ ಎಲ್ಲಾರ ಗಂಡ ನೋಡಿ ಮದ್ವಿ ಮಾಡಿ ಹಂಪರ್ದ್ ಬಿಡುನು ಅದನ್ನ.
ಹಾ, ಅಟ್ಟ ಮಾಡಮ್ಮ. ಅದೊಂದ್ ಒಟ್ಟ ದೊಡ್ಡ ಅದೊಂದ್ ಕೆಲಸ ಮಾಡಿದಂದ್ರ ಬಾಳ ಪುಣ್ಯ ಹತ್ತೈತಿ ನೋಡಿ ನಿನಗ ಒಟ್ಟ.
ಆಕಿ ಮದ್ವಿ ಮಾಡ್ಕೊಂಡ್ ನಮ್ ಮನಿ ಬಿಟ್ಟು ಹೊರಗ್ ಹೋಗತನ ನಾನು ನನ್ ಗಂಡನ ಜೀವನ ಮಾಡಾಕ ಬಿಡಂಗಿಲ್ಲ ಆಕಿ ಹೆಂಗಸ.
ಆಕಿ ಬಾಳೆ ಮಾಡಾಕ ಬಿಡಂಗಿಲ್ಲ ನಮ್ಮನ್ನ, ಕಂಡೀಷನ್ ಐತಿ.
ಏಯ್ ನೋಡ, ನೀವು ಆಕಿ ಹೆಂಗ್ ಕುಣಿಯಕ್ ಹೋಗ್ಬ್ಯಾಡ್ರಿ.
ಇಲ್ಲಮ್ಮ.
ಒಟ್ಟ ಬಿಡುದೆಲ್ಲ ಕೆಲಸ ಬಿಟ್ಟ ಕಿಸಿಂದ ಆಕಿ ಚಲೋ ಅಂದ ಹುಡುಗನ್ ನೋಡ್ತಾನ. ಆ
ಮೊದಲ ಆ ಕೆಲ್ಸ ಮಾಡ್ಯಪ್ಪ.
ಏನ್ ಹೇಳ್ತ, ಮೊದಲು ಒಳ್ಳೆ ಹುಡುಗನ್ ನೋಡ್ತಾನ.
ರಾಮಣ್ಣ, ಮೊದಲ ಆ ಕೆಲ್ಸ ಮಾಡು.